ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಎಲ್ಲರಿಗೂ ಶುಭೋದಯ. ಇದು ಬೆಳಗ್ಗಿನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿರುವಂತಹ ವಿಡಿಯೋ, ಆ ಬುತ್ತಿ ಕ ಬಿಚ್ಚೋ ದಿವಸದ ವಿಡಿಯೋ ಆಗಿರತ್ತೆ. ಸೊ ಎಲ್ಲರೂ ಕೂಡ ತಣ್ಣೀರಲ್ಲಿ ಸ್ನಾನ ಮಾಡಿ ಎಲ್ಲರೂ ಕೂಡ ರೆಡಿಯಾಗಿ ಕೆಳಗಡೆಗೆ ಬಂದಿದ್ದೀವಿ. ಸೊ ಇಲ್ಲಿ ಒಂದು ದಾಸವಾಳದ ಗಿಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಅದರದ್ದೊಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ಸೊ ಎಲ್ಲರೂ ಕೂಡ ತಣ್ಣೀರಲ್ಲಿ ಸ್ನಾನ ಮಾಡಿ ರೆಡಿಯಾಗಿ ಕೆಳಗಡೆ ಬಂದು ಕುತ್ಕೊಂಡು ಟೀಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅಲ್ಲಿ ಮಠದವರೇನೆ ಟೀ ಎಲ್ಲ ಮಾಡಿದರು. ಸೊ ಇವಾಗ ಟೀ ಕುಡ್ಕೊಂಡು ಎಲ್ಲರೂ ಹೊರಡೋದು ಅಂತ ಹೇಳಿ. ಸೊ ನಾವಿವತ್ತು ತಿಂಡಿ ಏನು ತಿನ್ನಲ್ಲ, ಪೂಜೆ ಮಾಡಿ ಬುತ್ತಿ ಬಿಚ್ಚಿ ಅಲ್ಲಿ ಪ್ರಸಾದ ಸೇವಿಸೋವರೆಗೂ ನಾವು ತಿಂಡಿ ಏನು ತಿನ್ನಲ್ಲ. ಹಾಗಾಗಿ ಕಾಫಿ ಕುಡ್ದಷ್ಟೇ ಹೊರಡ್ತೀವಿ. ಆದರೆ ಒಂದಷ್ಟು ಜನ ಪೇಷಂಟ್ ಇರ್ತಾರಲ್ವ, ಅಂದರೆ ಶುಗರ್ ಅವರು, ವಯಸ್ಸಾದವರು, ಕೆಲವರೆಲ್ಲ ಮಕ್ಕಳು ತಿನ್ಕೊಂಬಿಡೋಣ ಅಂತೆಲ್ಲ ಇರ್ತಾರೆ. ಸೊ ಅವರೆಲ್ಲ ಇಲ್ಲಿ ತಿಂಡಿ ತಿನ್ಲಿಕ್ಕೆ ಕೂತ್ಕೊಂಡಿದ್ದಾರೆ. ಹಂಗೂ ಪ್ರೀತು ಅರ್ಜುನ್ ಅವ್ರನ್ನೆಲ್ಲ ರೇಗಿಸ್ತಾ ಇದ್ವಿ, ಒಂದು ತಿರ್ಬೇಕು ಕಣೋ, ತಿಂತಾ ಇದ್ದೀರಾ ಅಂತ ಹೇಳ್ಬಿಟ್ಟು ರೇಗಿಸ್ತಿದ್ವಿ. ಅಲ್ಲಿ ಬಿಸಿ ಬಿಸಿ ಉಪ್ಪಿಟ್ಟನ್ನ ಮಾಡಿದರು, ನಮಗೂ ಕೂಡ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಅಂದರೆ ಘಮ ಘಮ ಅಂತ ಇತ್ತು. ದೇವಸ್ಥಾನದಲ್ಲಿ ಪ್ರಸಾದ ಅಂದ್ರೇ ಹಂಗಲ್ವಾ, ಘಮ ಘಮ ಅಂತ ಇರುತ್ತೆ. ಸೊ ತಿನ್ಬೇಕು ಅನಿಸ್ತಿತ್ತು, ಬಟ್ ಆದರೂ ತಿನ್ನಲಿಲ್ಲ. ಒಂದಷ್ಟು ಜನ ಮಕ್ಕಳು ಹಾಗೆ ಸ್ವಲ್ಪ ಏಜ್ ಆದವರೆಲ್ಲ ಇದ್ರಲ್ಲ, ಅವರೆಲ್ಲರೂ ಕೂಡ ತಿಂಡಿ ತಿಂದರು. ಸರಿ ಅಂತ ಹೇಳಿ ನಾವು ಹೊರಟ್ವಿ ಅಲ್ಲಿಂದ. ಮಠದ ಬುದ್ಧಿಯವ್ರು ಇರ್ತಾರಲ್ವ, ಸೊ ಅವರು ಅಲ್ಲಿ ಹೊರಗಡೆ ಕೂತ್ಕೊಂಡಿರ್ತಾರೆ. ಸೊ ಅವರಿಗೆ ನಮಸ್ಕಾರ ಮಾಡಿಕೊಂಡು ನಮ್ಮ ಕೈಯಲ್ಲಾದಷ್ಟು ದಕ್ಷಿಣೆಯನ್ನು ಕೊಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದ್ವಿ. ಸೊ ಬುದ್ಧಿಯವರಿಗೆ ಒಂದಷ್ಟು ದಕ್ಷಿಣೆಯನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನಾವು ಒಂದಷ್ಟು ಜನ ನಡ್ಕೊಂಡು ಹೋಗ್ಬೇಕಾಗಿತ್ತು, ಒಂದು ಹತ್ತು ಜನ. ಹಾಗಾಗಿ ಒಂದು ಕಿಲೋಮೀಟರ್ ಆಗುತ್ತೆ ಹೊರಮಠದಿಂದ ದೇವಸ್ಥಾನಕ್ಕೆ. ಸೊ ನಡ್ಕೊಂಡು ಹೋಗ್ಬೇಕಿತ್ತು. ಗಾಡಿ ಇರೋರೆಲ್ಲ ಗಾಡಿಯಲ್ಲಿ ಬಂದುಬಿಡ್ತಾರೆ. ಸೊ ನಾವು ಒಂದಷ್ಟು ಜನ ನಡ್ಕೊಂಡು ಹೋಗೋರಿದ್ವಿ. ಅವರೆಲ್ಲ ನಾವು ಮುಂದಕ್ಕೆ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಸ್ವಾಮಿಯವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಸೊ ನಾವು ಇಲ್ಲಿ ಊಟ ಎಲ್ಲ ಮಾಡಿರ್ತೀವಲ್ವ, ಸೊ ಅವರು ಎಷ್ಟೊಂದು ಜನ ಭಕ್ತಾದಿಗಳಿಗೆ ಅಡುಗೆ ಎಲ್ಲ ಮಾಡಿ ಬಡಿಸಿರ್ತಾರೆ. ಎಷ್ಟೇ ಜನ ಬರಲಿ ಊಟ ಹತ್ತು ಗಂಟೆ ರಾತ್ರಿ ಆದ್ರೂ ಕೂಡ ಊಟ ಇಲ್ಲ ಅನ್ನೋ ಪದನೇ ಬರೋದಿಲ್ಲ. ಸೊ ಎಲ್ಲರಿಗೂ ಕೂಡ ಊಟಕ್ಕೆ ಬಡಿಸಿರ್ತಾರೆ. ಸೊ ನಾವು ಒಂದಷ್ಟು ಕಾಣಿಕೆ ಕೊಡೋದ್ರಿಂದ ಅವ್ರು ಮಾಡೋ ಸೇವೆಗೆ ನಮ್ಮ ಒಂದು ಏನು ಹೇಳ್ಬೋದು, ಅಷ್ಟೊಂದು ದೊಡ್ಡ ಪದಗಳೆಲ್ಲ ಬಳಸೋದಕ್ಕಾಗಲ್ಲ, ಒಂದು ಅಳಿಲು ಸೇವೆ ಅಂತ ಹೇಳ್ಬೋದು. ನಾವು ಕೂಡ ಹತ್ತು ರೂಪಾಯಿಂದ ಅವ್ರಿಗೆ ಯಾವುದೇ ಅನುಕೂಲನೂ ಆಗಲ್ಲ. ಬಟ್ ಒಬ್ಬೊಬ್ಬರು ಹತ್ತು ರೂಪಾಯಿ ಅಂದರೆ ಒಂದು ಹತ್ತು ಜನ ಇದ್ದೀವಿ ಅಂದರೆ ನೂರು ರೂಪಾಯಿ ಆಗುತ್ತೆ. ನೂರು ರೂಪಾಯಿಂದ ಆಗ್ಬೋದು ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ ನಮ್ಮ ಕೈಯಲ್ಲಾದಷ್ಟು ದಕ್ಷಿಣೆಯನ್ನು ಕೊಟ್ಟು ಅವ್ರಿಗೆ ನಮಸ್ಕಾರನ ಮಾಡ್ಕೊಂಡ್ವಿ. ನಾವು ಆ್ಯಕ್ಚುಲಿ ನೈಟೇ ಹೋಗಿರ್ತೀವಲ್ವ, ಸೊ ನೈಟು ಅಲ್ಲಿ ಊಟ ಮಾಡ್ತೀವಿ. ಬೆಳಗ್ಗೆ ಒಂದಷ್ಟು ಜನ ಊಟ ಮಾಡ್ತಾರೆ. ಸೊ ಹಂಗಾಗಿ ಒಂದಷ್ಟು ಜನ ಕ್ಕೆ ಎಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಅಲ್ಲಿ ದಕ್ಷಿಣೆ ಎಲ್ಲ ಕೊಟ್ಬಿಟ್ಟು ಹೊರಟ್ವಿ. ಬರ್ತಾ ದಾರಿಯಲ್ಲಿ ಒಬ್ಬರು ಆಂಟಿ ಸಿಕ್ಕಿದ್ರು. ಅವರು ಆ್ಯಕ್ಚುಲಿ ನಮ್ಮೂರಿನವರು, ಎಮ್ಗೆಯಿಂದ ಅಲ್ಲಿಗೆ ಮದುವೆ ಆಗಿದ್ದಾರೆ. ಸೊ ಅವರು ಮನೆಗೆಲ್ಲ ಬನ್ನಿ ಅಂತ ಕರಿತಾ ಇದ್ರು. ಅದಕ್ಕೆ ಇಲ್ಲ ಪರವಾಗಿಲ್ಲ, ನಾವು ಮಠದಲ್ಲೆಲ್ಲ ಮುಗಿಸ್ಕೊಂಡಿದ್ದೀವಿ, ಟೀ ಕಾಫಿ ಎಲ್ಲ ಕುಡ್ದಿದ್ದೀವಿ, ತಿಂಡಿ ಏನು ತಿನ್ನಲ್ಲ, ಸೊ ಆ ಮಠಕ್ಕೆ ಹೋಗಿ ಬುತ್ತಿ ಎಲ್ಲ ಬಿಚ್ಚಬೇಕು ನಾವು, ಟೈಮ್ ಆಗುತ್ತೆ ಅಂತ ಹೇಳಿ ಅವರನ್ನು ಮಾತಾಡಿಸ್ಕೊಂಡು, ಪಾಪ ಅವ್ರು ಅಷ್ಟು ಪ್ರೀತಿಯಿಂದ ಬನ್ನಿ ಅಂತ ಕರೀತಾ ಇದ್ರು. ಸೊ ಹೋಗಲಿಲ್ಲ ಈ ಸಲ. ಇಷ್ಟು ಸಲ ಹೋಗ್ತಾ ಇದ್ವಿ. ಇವಾಗ ಒಂದು ಐದಾರು ವರ್ಷದಿಂದ ಅವ್ರ ಮನೆಗೆ ಹೋಗಲ್ಲ ಅಷ್ಟೇ. ಮುಂಚೆ ಎಲ್ಲ ಅವ್ರ ಮನೇಲೇ ಹೋಗಿ ಅಲ್ಲೇ ಸ್ಟೇ ಮಾಡ್ತಾ ಇದ್ವಿ. ಸೊ ಅವ್ರಿಗೆ ಬೇಜಾರು ಮಾಡ್ಕೊಂಬೇಡಿ, ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ದೇವಸ್ಥಾನದ ಹತ್ರ ಬಂದ್ವಿ. ನಿನ್ನೆ ದೇವಸ್ಥಾನದಲ್ಲಿ ಫುಲ್ಲು ಜನ ಗಿಜ ಗಿಜ ಅಂತ ಇದ್ದರು, ತುಂಬಾ ಜನ ಇದ್ದರು. ಇವತ್ತು ವಾರ ಅಲ್ಲದೆ ಇದ್ದಿದ್ದ ಕಾರಣ ಜನ ಕಡಿಮೆ ಇದ್ದರು, ಮಂಗಳವಾರ ಆವತ್ತು, ಹಾಗಾಗಿ ಜನ ಕಡಿಮೆ ಇದ್ದರು. ಸೋಮವಾರ ಆಗಿದ್ರಂತೂ ತುಂಬ ಜನ ಇರೋರು. ಸೊ ನಾವು ಹೋಗಿ ಫಸ್ಟಿಗೆ ನಾವೇ ಹೋಗಿದ್ರಿಂದ ಧೂಪದ ಗುಡಿಯಲ್ಲಿ ಬೆಂಕಿ ಇರಲಿಲ್ಲ. ಸೊ ಅಲ್ಲಿ ಸ್ವಲ್ಪ ಕೆಂಡ ಎಲ್ಲ ಮಾಡಿಬಿಟ್ಟು ನಾವು ಧೂಪ ಹಾಕ್ಬಿಟ್ಟು ಕರ್ಪೂರ ಹಚ್ಚಿ ಮಠದ ಒಳಗಡೆ ಹೋದ್ವಿ. ಒಳಗಡೆ ಹೋಗ್ತಾ ಇದ್ದಂಗೆ ಮಹಾಮಂಗಳಾರತಿ ಮಾಡ್ತಾಯಿದ್ರು. ಸೊ ತುಂಬ ಡೋಲ್ ಸೌಂಡು ಎಲ್ಲ ಒಂಥರ ದೇವಸ್ಥಾನಕ್ಕೆ ಬಂದರೆ ಫೀಲ್ ಆಗತ್ತಲ್ಲ, ಆ ರೀತಿ ಆಗ್ತಾಯಿತ್ತು. ಸೊ ಎಲ್ಲರೂ ಜಾಗಟೆ ಬಾರಿಸೋದು, ಡೋಲ್ ಬಾರಿಸೋದು ಅದೆಲ್ಲ ಮಾಡ್ತಾಯಿದ್ರು. ಸ್ವಾಮಿಯವರು ಒಳಗಡೆ ಪೂಜೆ ಮಾಡ್ತಾಯಿದ್ರು. ಗರ್ಭಗುಡಿಗೆ ಪೂಜೆ ಮಾಡುವಾಗ ಅವರು ಬಾಗಿಲನ್ನ ತೆಗ್ದಿರೋದಿಲ್ಲ, ನಾವೆಲ್ಲ ಹೊರಗಡೆ ನಿಂತ್ಕೊಬೇಕಷ್ಟೆ. ಸೊ ನಾವು ಹೋಗ್ತಾ ಇದ್ದಂಗೆ ಅದು ಡೋಲ್ ಸೌಂಡೆಲ್ಲ ಕೇಳಿ ಒಂದು ರೀತಿ ಏನೋ ರೋಮಾಂಚನ ಅಂತಾರಲ್ಲ, ಆ ರೀತಿ ಅನ್ನಿಸ್ತಾಯಿತ್ತು. ಸೊ ಹಾಗೆ ಹೋಗಿ ಎಲ್ಲರೂ ಕೈ ಮುಗ್ಕೊಂಡು ನಿಂತ್ಕೊಂಡ್ಬಿಟ್ವಿ. ಸೊ ಅದೊಂದು ಅಷ್ಟು ವಿಡಿಯೋನ ನಾನು ಏನೋ ವಾಯ್ಸ್ ಕೊಡ್ದಿರ ಹಾಗೆ ಹಾಕ್ತೀನಿ. ಆ ಸೌಂಡು ನಿಮಗೆ ಕಿವಿಗೂ ಬಿದ್ದರೆ ನಿಮಗೂ ಹಾಗೆ ಅನ್ನಿಸ್ಬೋದು, ರೋಮಾಂಚನ ಆಗ್ಬೋದು ಅಂತ. ದೊಡ್ಡ ಬುದ್ಧಿಯವರು ಗರ್ಭಗುಡಿ ಪೂಜೆ ಮುಗಿಸೋ ತನಕ ಮಿನಿಮಮ್ ಅಂದ್ರೂ ಒಂದು ಗಂಟೆ ಟೈಮ್ ಆಗುತ್ತೆ. ಸೊ ನಾವು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ. ಆಮೇಲೆ ನಾವು ಕೂಡ ಇಲ್ಲಿ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚೋಣ, ಸೊ ದೇವ್ರಿಗೆ ಸಲ್ಲತ್ತೆ, ಅಲ್ಲಿ ಒಳಗಡೆ ಅವರು ಪೂಜೆ ಮಾಡ್ತಿರುವಾಗ ನಾವು ಕೂಡ ಪೂಜೆ ಮಾಡಿದ್ರೆ ದೇವ್ರಿಗೆ ಸಲ್ಲತ್ತೆ ಅಂತ ಹೇಳಿ ನಾವು ಕೂಡ ಅಲ್ಲಿ ಮುಂದಗಡೆ ಒಂದು ಗೋಪುರ ಮಾಡಿರ್ತಾರೆ, ಅಲ್ಲಿ ಗಂಧದ ಕಡ್ಡಿ ಎಲ್ಲ ಹಚ್ಚಿ ದೇವ್ರಿಗೆ ನಮಸ್ಕಾರನ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ಬುದ್ಧಿಯವ್ರದ್ದು ಒಳಗಡೆ ಪೂಜೆ ಮುಗೀತು. ಹೊರಗೆ ಬಸವಣ್ಣವ್ರನ್ನ ಕರೆಸ್ಬಿಟ್ಟು ಬಸವಣ್ಣವ್ರಿಗೆ ಪೂಜೆ ಮಾಡ್ತಾರೆ.
ಸೊ ಅದಕ್ಕೋಸ್ಕರ ಇಲ್ಲಿ ಬಸವಣ್ಣವ್ರನ್ನ ಕರೆಸ್ತಾ ಇದ್ರು. ನೋಡಿ, ಇಲ್ಲಿ ಬಂತು ಬಸವಣ್ಣ. ಅದು ಬಸವಣ್ಣವ್ರಿಗೂ ಕೂಡ ಪೂಜೆನ ಮಾಡ್ತಾರೆ. ಸೊ ನಾವು ಪೂಜೆ ಎಲ್ಲ ಮುಗಿಯೋ ತನಕ ಎಲ್ಲರೂ ಅಲ್ಲೇ ಕೂಡ ಬಸವಣ್ಣವ್ರನ್ನ ನೋಡ್ಕೊತ, ಹಾಗೆ ಬುದ್ಧಿಯವ್ರನ್ನ ನೋಡ್ಕೊತ ಅವ್ರಿಗೆ ನಮಸ್ಕಾರ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಲ್ಲೇ ನಿಂತ್ಕೊಂಡಿದ್ವಿ. ಆವಾಗ ಟೈಮು ಜಸ್ಟ್ ಒಂದು ಎಂಟೂವರೆ ಎಂಟು ಮುಕ್ಕಾಲಾಗಿತ್ತೇನೋ ಅಷ್ಟೇನೆ. ಸೊ ಈಗ ಪೂಜೆ ಎಲ್ಲ ಮುಗೀತು ಬುದ್ಧಿಯವ್ರದ್ದು. ಸೊ ಅವರು ಒಳಗಡೆ ಹೋಗ್ತಾ ಇದ್ದಾರೆ. ಅವರು ಹೋಗಿದ್ದಾಗಿದ್ಮೇಲೆ ಗರ್ಭಗುಡಿ ಬಾಗಿಲನ್ನ ಮುಚ್ಚಿರೋದಿಲ್ಲ, ಹಾಗೆ ತೆಗ್ದಿರ್ತಾರೆ. ಒಂದು ಗಂಟೆಗಳ ಕಾಲ ನಮಗೆ ಗರ್ಭಗುಡಿಯ ದರ್ಶನ ಇರುತ್ತೆ. ಅದಾಗಿದ್ಮೇಲೆ ಗರ್ಭಗುಡಿನ ಮುಚ್ಚುತ್ತಾರೆ. ಮತ್ತೆ ಅದು ಹೊರಗಡೆ ಕಂಡ ಏನಿಟ್ಟಿರ್ತಾರೆ ಅದು ಮಾತ್ರ ನಮಗೆ ದರ್ಶನ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಪೂಜೆನ ಮಾಡಿಸ್ಕೊಳ್ಳೋಣ ಈ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಒಳಗಡೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಹಾಗೆ ದೇವ್ರನ್ನ ಕೂಡ ದರ್ಶನ ಮಾಡಿಕೊಂಡು ಹೊರಗೆ ಬಂದ್ವಿ. ಇವಾಗ ನಾವು ಬುತ್ತಿನ ಏನು ತಂದಿರ್ತೀವಲ್ವ ಅದನ್ನೆಲ್ಲ ಬಿಚ್ಚಲಿಕ್ಕೆ ಅಂತ ಹೇಳಿ ಬಂದ್ವಿ. ಬಂದು ಎಲ್ಲರ ಮನೆಯಿಂದ ನಾವೇನು ಬುತ್ತಿ ತಂದಿರ್ತೀವಲ್ಲ ಅದನ್ನೆಲ್ಲ ಒಂದು ಕಡೆ ಇಡ್ತಾ ಇದ್ದೀವಿ ಎಲ್ಲರೂ ಕೂಡ. ಸೊ ಎಲ್ಲರ ಮನೆದನ್ನು ಕೂಡ ಒಂದು ಕಡೆ ಇಟ್ಟು ಅದನ್ನು ಫಸ್ಟು ನೆಲಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಅದ್ರ ಮೇಲೆ ಒಂದು ಬಿಳಿ ಬಟ್ಟೆಯನ್ನು ಹಾಕಿ ಅದ್ರ ಮೇಲೆ ಎಲ್ಲರೂ ಕೂಡ ತಂದಿರುವಂತಹ ಬುತ್ತಿನ ಇಡ್ತೀವಿ. ಅದಾಗಿದ್ಮೇಲೆ ಎಲ್ಲರೂ ನಮಸ್ಕಾರನ ಮಾಡಿಕೊಂಡು ಒಂದೊಂದೇ ಬುತ್ತಿಯನ್ನು ಬಿಚ್ಚಿ ಒಂದು ಕಡೆ ಹುಳಿಯನ್ನು ಒಂದು ಕಡೆ ಮೊಸರನ್ನವನ್ನು ಹಾಕಿ ಇಡ್ತೀವಿ. ಸೊ ನಾವು ಮುಂಚೆ ಎಲ್ಲ ಬರುವಾಗ ನಮ್ಮೂರಿಂದ ಒಂದು ಹದಿನಾರು ಮನೆ ಏನೋ ಇತ್ತು. ಸೊ ಎಲ್ಲರೂ ಒಂದೇ ಕಡೆ ಮಾಡ್ತಾಯಿದ್ವಿ. ಇವಾಗ ಡಿವೈಡ್ ಆಗಿಬಿಟ್ಟಿದ್ವಿ, ಒಂದಷ್ಟು ಜನ ಈ ಕಡೆ ಒಂದಷ್ಟು ಜನ ಆ ಕಡೆ.
ಮಂಟೇಸ್ವಾಮಿ ನೀಲ್ಗಾರರು ಎಲ್ಲರ ಮನೆಯಲ್ಲೂ ಈ ರೀತಿನೇ ಮಾಡ್ತಾರೆ ಅಂತ ಏನೂ ಇಲ್ಲ. ನಮ್ಮ ಊರಿನಲ್ಲಿ ನಡ್ಕೊಂಡು ಬಂದಿರೋ ಸಂಪ್ರದಾಯ ಇದು. ಸೊ ನಮ್ಮ ಮನೆಗಳಲ್ಲಿ ಮಾತ್ರ ನಾವು ಈ ರೀತಿ ಮಾಡ್ತೀವಿ. ನಮ್ಮ ಅತ್ತಿಗೆ ಅವರೆಲ್ಲ ಏನು ಎಲ್ಲ ಬಂದಿರ್ತಾರಲ್ವ, ಅವರೆಲ್ಲ ಏನು ಬುತ್ತಿ ಕಟ್ಟೋದೆಲ್ಲ ಅವ್ರ ಮನೆ ಕಡೆ ಸಂಪ್ರದಾಯ ಇಲ್ಲ. ಸೊ ನಾವೇ ಅವ್ರಿಗೆಲ್ಲರಿಗೂ ಸೇರೋ ಹಾಗೆ ತಂದಿರ್ತೀವಿ. ನಾವು ನಮ್ಮ ಮನೆಗಳಲ್ಲೂ ಕೂಡ ನಾವು ನಾವು ನಮಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಕಟ್ಟಿರ್ತೀವಿ. ಆದರೂ ಕೂಡ ಎಕ್ಸ್ಟ್ರಾ ಎಷ್ಟೇ ಜನ ಇದ್ರೂ ಕೂಡ ಅಲ್ಲಿ ನಮಗೆ ಊಟ ಸಾಕಾಗುತ್ತೆ. ನೀವಿಲ್ಲಿ ನಾವು ಬಿಚ್ಚುವಾಗ ಕೂಡ ನೋಡ್ಬೋದು, ನಾವೆಲ್ರಿಗೂ ಊಟ ಬಡಿಸುವಾಗ ಕೂಡ ನೋಡ್ಬೋದು. ನಮ್ಮ ಮನೆಯವರು ತಿನ್ನೋದಲ್ಲದೆ ಹೊರಗಿನವ್ರಿಗೂ ಕೂಡ ನಾವು ಬಡಿಸ್ತೀವಿ. ಸೊ ಅಲ್ಲಿ ಭಕ್ತಾದಿಗಳು ಬಂದಿರ್ತಾರಲ್ವ, ಅವರಲ್ಲೂ ಅಟ್ಲೀಸ್ಟ್ ಒಂದು ಐದರಿಂದ ಹತ್ತು ಜನಕ್ಕಾದ್ರೂ ನಾವು ಬಡಿಸೇ ಬಡಿಸ್ತೀವಿ. ಸೊ ಅದು ನಾವು ಸ್ವಲ್ಪನೇ ತಂದಿದ್ರೂ ಕೂಡ ಅದು ಹೆಚ್ಚತ್ತೆ ಅಂತ ಹೇಳ್ಬೋದು. ಹಾಗೆ ಹಿಂದಿನ ದಿನ ಬೆಳಗ್ಗೆ ಒಂದು ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ನಾವು ಬುತ್ತಿನ ಕಟ್ಟಿರ್ತೀವಿ. ಮತ್ತು ಮಾರನೆಗೆ ನಾವು ಬಿಚ್ಚುವಾಗ ಒಂಬತ್ತು ಗಂಟೆ ಆಗಿರತ್ತೆ. ಸೊ ಟ್ವೆಂಟಿ ಫೋರ್ ಅವರ್ ಆದ್ರೂ ಕೂಡ ಅನ್ನ ಒಂಚೂರು ಅಳಸಿರೋದಿಲ್ಲ, ಮತ್ತು ಒಂದು ಸ್ವಲ್ಪ ಕೂಡ ಸ್ಮೆಲ್ ಬಂದಿರೋದಿಲ್ಲ, ಏನೂ ಆಗಿರೋದಿಲ್ಲ. ನಾವು ಹೇಗೆ ಕಟ್ಟಿರ್ತೀವೋ ಹಾಗೆ ಇರತ್ತೆ. ಸೊ ಅದರಿಂದನೇ ನಮಗೊಂದು ಸ್ವಲ್ಪ ಭಕ್ತಿ ಹೆಚ್ಚಾಗುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಕೆಲವೊಂದು ಸಲ ನಾವು ಮನೆಯಲ್ಲೇ ಮಾಡಿದರೆ ಬೆಳಗ್ಗೆ ಮಾಡಿದ್ದನ್ನು ಮಧ್ಯಾಹ್ನಕ್ಕೆ ತಿನ್ನೋಕ್ಕಾಗಲ್ಲ, ಬಟ್ ಇವ ಇಲ್ಲಿ ಮಾತ್ರ ಹಾಗಾಗಲ್ಲ. ನಮಗೆ ತಿಂತಾಯಿದ್ರೆ ತಿನ್ನೋಣ ಅಂತ ಅನ್ಸುತ್ತೆ. ನಾನು ಫಸ್ಟ್ ಟೈಮು ನನ್ನ ಮದುವೆ ಆದಾಗ ನಾನು ಹಂಗೆ ಹೇಳಿದ್ದೆ, ಯಾರು ತಿನ್ನಲ್ಲ ಅಂದ್ಕೊತೀನಿ, ಅನ್ನ ಉಳ್ಕೊಂಬಿಡುತ್ತೇನೋ ಅಂತ. ಬಟ್ ಎಲ್ಲರೂ ಕೂಡ ಚೆನ್ನಾಗೇ ತಿಂದಿದ್ರು. ಸೊ ನಮ್ಮನೆಯವರು ಇದೇ ಪುಳಿಯೋಗರೆನ ಮನೆಯಲ್ಲಿ ಮಾಡಿಕೊಟ್ರೆ ಒಂದೇ ಟೈಮ್ ತಿನ್ನೋದು ಅವರು, ಮತ್ತೆ ಮಧ್ಯಾಹ್ನಕ್ಕೆ ತಿನ್ನಲ್ಲ ಅದನ್ನು. ಮತ್ತು ಬಟ್ ಇಲ್ಲಿ ಅವರು ತಿಂತಾರೆ, ಚೆನ್ನಾಗಿ ತಿಂತಾರೆ ಅದು ಅಲ್ದೇನ. ಸೊ ಅದು ನನಗೆ ತುಂಬಾ ಭಕ್ತಿ. ಈ ಈ ವಿಚಾರದಲ್ಲಿ ಮಾತ್ರ ನನಗೆ ದೇವ್ರ ಮೇಲೆ ತುಂಬಾ ಭಕ್ತಿ ಇದೆ. ಸೊ ಮಂಟೇಸ್ವಾಮಿ ದೇವ್ರಂದ್ರೇ ಹಾಗೆ ಭಕ್ತಿ ಮೂಡ್ ಬರುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ನಾವು ಇಲ್ಲಿ ಎಲ್ಲರೂ ಕೂಡ ಬುತ್ತಿಯನ್ನು ಬಿಚ್ಚಿ ಅನ್ನವನ್ನು ಒಂದು ಕಡೆ, ಮೊಸರನ್ನ ಒಂದು ಕಡೆ, ಹುಳಿ ಅನ್ನನ ಸಪ್ರೇಟಾಗಿ ಹಾಕಿ ಇಡ್ತಾ ಇದ್ದೀವಿ. ಎಲ್ಲದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಎಲ್ಲ ಆಗಿದ್ಮೇಲೆ ಪೂಜೆ ಕೂಡ ಮಾಡ್ತೀವಿ. ಸೊ ಇದು ಸಂಪ್ರದಾಯ ಯಾಕೆ ನಮ್ಮ ಹಿರಿಯರು ಪಾಲಿಸ್ಕೊಂಡು ಬಂದರು ಅಂತ ಹೇಳೋದಾದರೆ, ಆಗಿನ ಕಾಲದಲ್ಲಿ ಬಸ್ಸು ಆಗಲಿ ಅಥವಾ ಆಟೋಗಳಾಗಲಿ ಗಾಡಿಗಳಾಗಲಿ ಆ್ಯಕ್ಚುಲಿ ಸೈಕಲ್ ಕೂಡ ಇರ್ತಾ ಇರಲಿಲ್ಲ. ಆವಾಗ ಏನು ಮಾಡ್ತಾಯಿದ್ರು, ನಮ್ಮ ಮಾವ ಅವರ ತಂದೆ ಅವರ ತಾತನ ಕಾಲದಲ್ಲಿ ಅವರು ನಡ್ಕೊಂಡೇ ಬರ್ತಾಯಿದ್ರಂತೆ. ಊರಿಂದ ಬಪ್ಪನ್ಪುರದವರೆಗೂ ನಡ್ಕೊಂಡೇ ಬರ್ತಾಯಿದ್ರಂತೆ. ಆಗ ಮಧ್ಯದಲ್ಲೆಲ್ಲ ಏನೂ ಸಿಗ್ತಾ ಇರಲಿಲ್ಲ ತಿನ್ನಲಿಕ್ಕೆ. ಹಾಗಾಗಿ ಮನೆಯಲ್ಲೇ ಬುತ್ತಿ ಕಟ್ಕೊಂಡು ಇಲ್ಲಿ ಬಂದು ಮತ್ತೆ ಅದನ್ನು ಮಾರನೆಗೆ ಬಿಚ್ಚಿ ತಿಂತಾಯಿದ್ರಂತೆ. ಸೊ ಅದನ್ನೇ ನಾವು ಕೂಡ ಇವಾಗ ಫಾಲೋ ಮಾಡ್ಕೊಂಡು ಬರ್ತಾ ಇರೋದು. ಆ್ಯಕ್ಚುಲಿ ಅಲ್ಲಿ ಮಠದಲ್ಲಿ ಬುದ್ಧಿಯವ್ರು ಕೂಡ ಹೇಳಿದ್ರು, ಆವಾಗಿನ ಕಾಲದಲ್ಲಾದರೆ ಏನೂ ಇರ್ತಾ ಇರಲಿಲ್ಲ, ಅದಕ್ಕೆ ಅವರು ಬುತ್ತಿ ಕಟ್ಕೊಂಬರ್ತಿದ್ರು. ನೀವು ಇವಾಗ ಪರವಾಗಿಲ್ಲ ಕಟ್ಟದಿದ್ರೆ ಹಾಗೆ ಬನ್ನಿ, ಇಲ್ಲಿ ಊಟದ ವ್ಯವಸ್ಥೆ ಆಗತ್ತೆ ನಿಮಗೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನಮಗೆ ಏನೋ ಒಂದು ನಂಬಿಕೆ, ಅದು ಹಂಗೆ ತಪ್ಪಿಸ್ಬಾರ್ದೇನೋ ಅಂತ ಸ್ವಲ್ಪ ಭಯ ಅನಿಸತ್ತೆ. ಹಾಗಾಗಿ ನಾವು ಕೂಡ ಫಾಲೋ ಮಾಡ್ತಾ ಇದ್ದೀವಿ ಅದನ್ನು. ಬಿಡೋದು ಬೇಡ, ಪರವಾಗಿಲ್ಲ, ಮಾಡ್ಕೊಂಬರೋಣ, ಇಲ್ಲಿ ಏನೇ ಊಟದ ವ್ಯವಸ್ಥೆ ಇರಬಹುದು, ಆದರೂ ಕೂಡ ನಾವು ಮಾಡ್ಕೊಂಡು ಬರೋಣ ಅಂತ ಹೇಳಿ ಅದನ್ನು ನಾವು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಬುತ್ತಿ ಎಲ್ಲ ಬಿಚ್ಚಿದ್ದಾಯಿತು. ಸೊ ಇವಾಗ ಎಲ್ಲರೂ ಕೂಡ ಪೂಜೆನ ಮಾಡ್ತಾ ಇದ್ದೀವಿ ಇಲ್ಲಿ.
ಹಾ, ಕೈ.
ಸೊ ನಾವು ಕೂಡ ಎಲ್ಲರೂ ಹೆಂಗಸರು ಒಂಬತ್ತು ಜನನೂ ಆರತಿನ ಮಾಡಿದ್ವಿ. ಮಂಗಳಾರತಿ ತಗೊಂಡು ಮತ್ತು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಎಲ್ಲರೂ ಪೂಜೆ ಮಾಡೋ ತನಕ ನಾವು ಇಲ್ಲಿ ವೀಳ್ಯದೆಲೆನ ಜೋಡಿಸ್ಕೊಳ್ತಾ ಇದ್ದೀವಿ. ಅಂದರೆ ಎಲೆ ಅಡಕೆ ಜೊತೆಗೆ ಒಂದೊಂದು ರುಪಿ ಕಾಯಿನ ಕೂಡ ಇಟ್ಕೊಂಡು ತಾಂಬೂಲವನ್ನು ಅಲ್ಲಿರುವಂಥ ಎಲ್ಲ ನೀಲ್ಗಾರರಿಗೂ ಎಲ್ಲ ನೀಲ್ಗಾರರು ಕೂಡ ಪರಸ್ಪರ ಕೊಡ್ತಾರೆ. ಸೊ ನಾವು ಕೂಡ ಕೊಡಬಹುದು, ಕೊಡ್ತೀವಿ ನಾವು ಕೂಡ. ಇಲ್ಲ ನಮ್ಮ ಯಜಮಾನ್ರು ಕೊಟ್ಟರೆ ನಾವು ಎಲ್ಲರಿಗೂ ನಮಸ್ಕಾರ ಮಾಡ್ಕೊಳ್ತೀವಿ, ಇಲ್ಲ ಅಂದರೆ ಅವ್ರು ಕೊಡ್ತಾರೆ, ಇಲ್ಲ ಅಂತಂದರೆ ನಾವು ಕೂಡ ಕೊಡಬಹುದು. ಸೊ ಈ ರೀತಿ ವೀಳ್ಯದೆಲೆನ ಜೋಡಿಸಿಟ್ಕೊಂಡು ಎಲ್ಲರೂ ಕೂಡ ಒಬ್ಬರೊಬ್ರಿಗೆ ಕೊಡ್ತೀವಿ. ಸೊ ಇದು ನಮ್ಮ ಕಡೆ ಯಾವಾಗಲೂ ನಡ್ಕೊಂಡು ಬಂದಿರೋದನ್ನು ನಾವು ಕೂಡ ಫಾಲೋ ಮಾಡ್ತಾ ಇದ್ದೀವಿ, ಮಾಡ್ತಾನೆ ಇರ್ತೀವಿ ಕೂಡ. ಸೊ ಯಾವುದನ್ನು ಅಲ್ಲಗಳಿಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ನಾವು ಯಾವುದನ್ನು ಅಲ್ಲಗಳಿಬಾರ್ದು ಕೂಡ. ಸೊ ಅವ್ರು ಏನನ್ನು ಹೇಳ್ಕೊಟ್ಟಿರ್ತಾರೆ ನಮಗೆ, ಅದನ್ನು ನಾವು ಮಾಡಬೇಕು. ಹಾಗಾಗಿ ನಾವು ಇಲ್ಲಿ ಅದನ್ನು ಫಾಲೋ ಮಾಡ್ತಾ ಇದ್ದೀವಿ. ಸೊ ನಾನು ನಮ್ಮ ಯಜಮಾನ್ರು ಎಲ್ಲರಿಗೂ ಕೊಟ್ಟರು, ಅವರೆಲ್ಲರಿಗೂ ಕೊಟ್ಟು ನಮಸ್ಕಾರ ಮಾಡಿಕೊಂಡ್ರು. ಆ ನಂತರ ನಾನು ಎಲ್ಲರಿಗೂ ನಮಸ್ಕಾರ ಮಾಡಿದೆ. ಸೊ ಇಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋ ಭೇದ ಭಾವ ಇಲ್ಲ, ಎಲ್ಲರೂ ಎಲ್ರಿಗೂ ಕೂಡ ನಮಸ್ಕಾರ ಮಾಡಬೇಕು. ನಮ್ಮ ಮೈದ್ನಂದ್ರಿಗೂ ಕೂಡ ನಾವು ಮೈ ನಮಸ್ಕಾರ ಮಾಡ್ತೀವಿ, ನಮಗಿಂತ ಅವ್ರ ಏಜಲ್ಲಿ ಚಿಕ್ಕವರಾದರೂ ಕೂಡ ನಾವು ಮಾಡ್ತೀವಿ. ಸೊ ಎಲ್ಲರಿಗೂ ಕೂಡ ಕೊಟ್ಬಿಟ್ಟು ಎಲ್ಲರಿಗೂ ನಮಸ್ಕಾರ ಮಾಡ್ಕೊಂಡ್ವಿ. ಆ ನಂತರ ಎಲ್ಲರನ್ನೂ ಕೂರಿಸಿ ಊಟಕ್ಕೆ ಬಡಿಸಿದ್ವಿ. ಪ್ರತಿ ವರ್ಷ ಕೂಡ ಇದೇ ರೀತಿಯೇ ಮಾಡ್ತೀವಿ ನಾವು. ಲಾಸ್ಟ್ ಇಯರ್ ಕೂಡ ನಾನು ವಿಡಿಯೋ ಮಾಡಿ ಅಪ್ಲೋಡ್ನ ಮಾಡಿದ್ದೆ. ಅಕಸ್ಮಾತ್ ನೀವೇನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ನೀವು ಒಂದು ಸಲ ಚೆಕ್ ಮಾಡ್ಬೋದು. ಸೊ ನಾವು ಪ್ರತಿ ವರ್ಷ ಕೂಡ ಇದೇ ರೀತಿ ಮಾಡ್ತೀವಿ. ನಮಗಂತೂ ತುಂಬಾ ಖುಷಿ ಆಗುತ್ತೆ ಈ ರೀತಿ ಎಲ್ಲ ಎಲ್ಲರೂ ಒಂದು ಕಡೆ ಸೇರೋದು, ಈ ರೀತಿ ಶಾಸ್ತ್ರ ಸಂಪ್ರದಾಯಗಳನ್ನ ಫಾಲೋ ಮಾಡೋದು, ಇದೆಲ್ಲ ನಮಗಂತೂ ತುಂಬಾ ಇಷ್ಟ ಆಗತ್ತೆ, ಖುಷಿ ಕೊಡತ್ತೆ. ಇದೊಂದು ಚಾನ್ಸ್ ಅಂತ ಕೂಡ ಹೇಳ್ಬೋದು ಎಲ್ಲರೂ ಒಂದು ಕಡೆ ಸೇರಲಿಕ್ಕೆ. ಕೆಲವೊಂದು ಸಲ ಒಬ್ಬೊಬ್ಬರು ಒಂದೊಂದು ಕಡೆ ಇರ್ತೀವಿ, ಈ ನೆಪದಲ್ಲಾದ್ರೂ ಕೂಡ ಅಟ್ಲೀಸ್ಟ್ ಎಲ್ಲರೂ ಒಂದು ಕಡೆ ಸೇರಿ ಒಂದು ಊಟ ಮಾಡೋದಾಗಿರ್ಬೋದು, ಹರಟೆ ಹೊಡೆಯೋದಾಗಿರ್ಬೋದು, ತುಂಬಾ ಖುಷಿ ಆಗತ್ತೆ.
ಏನದು ಸರ?
ಎಲ್ಲರಿಗೂ ಊಟ ಬಡಿಸಿದ್ದಾಯಿತು. ಲಾಸ್ಟಲ್ಲಿ ಇನ್ನು ನಾವು ಒಂದು ಐದಾರು ಜನ ಉಳಿದಿದ್ವಿ, ನಾವು ಊಟಕ್ಕೆ ಕೂತ್ಕೊಂಡ್ವಿ. ಜಯಶೀಲ, ನಾನು, ಮಹೇಶ್ವರಿ, ಶೀಲಕ್ಕ, ಚಂದನ, ಲತಾ, ಮತ್ತು ಚಿನ್ನತ್ತೆ, ಮತ್ತು ಇನ್ನೊಬ್ಬರು ಯಾರಿದ್ದಿದ್ದು, ನಾವೊಂದಿಷ್ಟು ಜನ ಉಳ್ಕೊಂಡಿದ್ವಿ. ಸೊ ನಾವೆಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡ್ವಿ. ದೀಪಿಕಾ, ಓಕೆ ದೀಪಿಕಾ, ನಾವೆಷ್ಟು ಜನ ಊಟ ಕುತ್ಕೊಂಡ್ವಿ. ಸೊ ನಮ್ಮ ಹಿಂದೆಗಡೆ ಒಂದಷ್ಟು ಜನ ಕೂತಿದ್ದಾರೆ ನೋಡಿ, ಅವರೆಲ್ಲ ಅಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಂತಹ ಭಕ್ತಾದಿಗಳು. ನಾನು ಆಗಲೇ ಹೇಳ್ದಂಗೆ ಹೊರಗಡೆಯವ್ರನ್ನ ಕೂಡ ಕರೆದು ಊಟಕ್ಕೆ ಹಾಕ್ತೀವಿ. ಸೊ ಅಲ್ಲಿ ಹಿಂದೆಗಡೆ ಕೂತಿರೋರೆಲ್ಲ ಬೇರೆಯವರು. ಸೊ ಅವ್ರಿಗೊಂದಷ್ಟು ಜನಕ್ಕೆ ಊಟಕ್ಕೆ ಬಡಿಸಿದ್ವಿ. ಸೊ ಊಟ ಎಲ್ಲ ಮುಗೀತು, ಎಲ್ಲ ಎಲೆ ಎಲ್ಲ ಎತ್ತಾಕಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ.
ನಾವು ಮಹಿಳಾ ಮೈ ಮಣಿಯರಿಂದ ಜ್ಯೂಸ್ ಸೇವೆ, ಮತ್ತೆ ಇದೆಲ್ಲ ಮಜ್ಜಿಗೆ ಮಜ್ಜಿಗೆ ಮೊಸರು ಮೊಸರು ತರಿಸಿದೀವಿ, ಮಜ್ಜಿಗೆ ಮಾಡ್ತಿದೀವಿ. ಹಂಗೆ ನಿಂಬೆಹಣ್ಣಿನ ಶರ್ಬತ್ತು ಎಲ್ಲರೂ ತಣ್ಣಗೆ ಕುಡ್ಕೊಂಡು ತಂಪಾಗಿ ಹೋಗ್ಲಿ ಅಂತ ನಾವೇ ಎಲ್ಲ ಲೇಡೀಸ್. ಚಂದನದ
ನನ್ನ ಮೈದ್ನಂದರು ನಿನ್ನೆಯಿಂದ ಕೂಡ ನನ್ನ ಜೊತೆಲಿ ಕಾಲು ಎಳೀತಾ ಇದ್ರು. ಅಂದರೆ ನಾವು ಮಾತ್ರ ಯಾವಾಗಲೂ ಹಣ್ಣು ಸಕ್ಕರೆಗೆ ದುಡ್ಡು ಕೊಟ್ಟು ಮಾಡಿಸ್ತೀವಿ, ನೀವು ಮಾತ್ರ ಎರಡೆರಡು ಸಾವಿರ ತಗೊಳ್ತೀರಾ, ಏನೂ ಮಾಡೋದಿಲ್ಲ, ಎಲ್ಲ ತೊಗೊಂಡು ತೊಗೊಂಡು ಬೆಚ್ಚಿಗೆ ಇಟ್ಕೊತೀರಾ ಅಂತ ಅಂದ್ಕೊಂಡು ರೇಗಿಸ್ತಾ ಇದ್ರು. ಅದಕ್ಕೆ ಇರಪ್ಪ ಮಜ್ಜಿಗೆ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ದೆ.
ತಣ್ಣಗಾಯ್ತಪ್ಪ, ತಣ್ಣಗಾಯ್ತಾ?
ಬರೀ ಮಜ್ಜಿಗೆ ಹೊಡೆದ್ರೆಲ್ಲ ನೀರು ಹಾಕ್ಬಿಟ್ಟು ಈರುಳ್ಳಿ ಗೀರುಳ್ಳಿ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು.
ಅದೆಲ್ಲ
ಇವ್ರು ನೋಡಿ ಮಂಟೇಶ್ ಅಂತ, ಇವರೇ ಜಾಸ್ತಿ ನನ್ನ ಕಾಲು ಎಳೆಯೋದು. ಅದಕ್ಕೆ ಕೇಳ್ತಾ ಇದ್ದೆ ತಣ್ಣಗಾಯ್ತಾ ಜ್ಯೂಸ್ ಕುಡಿದ್ಬಿಟ್ಟು, ಎಲ್ಲ ಮಜ್ಜಿಗೆ ಕುಡಿದ್ಬಿಟ್ಟು ಅಂತ ಹೇಳಿ.
ಹಾಂ, ಏ ಜ್ಯೂಸ್ ಹೆಂಗಿದೆ ಹೇಳ್ರ? ಸೂಪರ್ ಆಗಿದೆಯಾ? ಹ್ಞೂ. ಪ್ರೀತು ಕುಡಿಯಲ್ವಾ? ಕುಡಿಯಲ್ವಾ? ಕುಡ್ಕೋ ಹೋಗ್ಲಿ. ಹಾಂ ಹಾಂ, ನೀನು ಸೂಪರ್ ಅಂತಿದ್ಯಾ? ಸೂಪರ್.
ಎಲ್ಲರೂ ಈಗ ಜ್ಯೂಸ್ ಕೂಡ ಕುಡ್ದಾಯ್ತು, ಇನ್ನೇನು ಹೊರಡೋದೆ ಇವಾಗ ಇಲ್ಲಿಂದ. ಸೊ ಇದಿಷ್ಟು ದೇವಸ್ಥಾನದಲ್ಲಿ ನಡೆದಂತಹ ಒಂದಷ್ಟು ವಿಡಿಯೋ ಆಗಿತ್ತು. ಹಾಗೆ ನಿನ್ನೆ ತುಂಬಾ ರಶ್ ಇತ್ತು ದೇವಸ್ಥಾನ, ಕಾಲು ಹಾಕ್ಲಿಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಇವತ್ತು ನೋಡಿ ಎಷ್ಟು ಖಾಲಿ ಖಾಲಿ ಇದೆ ಅಂತ. ಅಂದರೆ ಇವತ್ತು ವಾರ ಏನೂ ಇರಲಿಲ್ಲ, ಮಂಗಳವಾರ ಇದು. ಹಾಗಾಗಿ ಜನ ಏನು ಜಾಸ್ತಿ ಜಾಸ್ತಿ ಏನು ಜನನೇ ಇರಲಿಲ್ಲ. ನಮ್ಮ ಥರ ನೈಟ್ ಎಲ್ಲ ಉಳ್ಕೊಂಡಿರ್ತಾರಲ್ವ, ಆ ಥರದವ್ರು ಒಂದಷ್ಟು ಜನ ಇದ್ದರು ಅಷ್ಟೇನೆ. ಸೊ ಇಲ್ಲಿ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೊರಟು.
ಸೊ ಮುಗಿಸ್ಕೊಂಡು ಎಲ್ಲನೂ ಮನೆಗೆ ಬಂದ್ವಿ. ಮನೆಗೆ ಬಂದು ಕಾಫಿ ಮಾಡಿದೆ. ಕಾಫಿ ಮಾಡು ಕುಡಿದ್ಬಿಟ್ಟು ರಾತ್ರಿ ಎಲ್ಲ ಸ್ವಲ್ಪ ನಿದ್ದೆಗೆಟ್ಟಿದ್ವಿ ಎಲ್ಲರೂ ಕೂಡ. ಹಾಗಾಗಿ ಸ್ವಲ್ಪ ಮಲ್ಕೋಬೇಕಂತ ಅನ್ನಿಸ್ತಾ ಇತ್ತು, ಟಯರ್ಡ್ ಫೀಲ್ ಆಗ್ತಾಯಿತ್ತು ಬಿಸಿಲಲ್ಲಿ ಗಾಡಿಯಲ್ಲಿ ಬಂದಿದ್ದಕ್ಕೂ ಅದಕ್ಕೂ. ಸರಿ ಅಂತ ಹೇಳಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಒಂದು ಒನ್ ಅವರ್ ಮಲ್ಕೊಂಡಿದ್ವಿ. ಕಸ್ಟಮರ್ಸ್ ಬೇರೆ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು. ಸೊ ಸರಿ ಅಂತ ಹೇಳಿ ಮತ್ತೆ ಶಾಪಿಗೆ ಬಂದು ಶಾಪಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ನೈನ್ ಓ ಕ್ಲಾಕ್ ತನಕ ನಾಲ್ಕು ಬ್ಲೌಸ್ನ ರೆಡಿ ಮಾಡಿದ್ವಿ ಗಂಡ ಹೆಂಡತಿ ಇಬ್ಬರು ಸೇರಿ. ಸೊ ಇದಿಷ್ಟು ಕೆಲಸಗಳನ್ನ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವಾ ನಮ್ಮ normal dialogues, please like share ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ, thank you for watching friends. Thank you, bye, take care.